ನಮ್ಮ ಕುಟ್ನೂರ್ ಪುರಾಣಕ್ಕೆ ಹೋಗ್ಬೇಕಾಯ್ತಲ್ರಿ.
ಮೇಡಮ್ ಬರ್ರಿ.
ಮಹಾಸ್ವಾಮಿಗಳನ್ನು ನಮ್ಮ ಶಾಲೆಯ ಸಂಸ್ಥಾಪಕರು ಸನ್ಮಾನಿಸಲು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಶಿವಾಜಿ ಅಂದ್ರೆ ಆಗ ಹೋಗಿರ್ತಿತ್ತು. ಛತ್ರಪತಿ ಶಿವಾಜಿ ಅಂತ ಯಾತಕ್ಕಾಗಿ ಕರೆದ್ವಿ ಅಂತ ಒಂದು ಸ್ವಲ್ಪ ನಾವೆಲ್ಲ ಅವಲೋಕನ ಮಾಡಬೇಕಾಗಿದೆ. ರಾಜ ಅಂದ್ರೆ ಆಗ ಹೋಗಿರ್ತಿತ್ತು, ಮಹಾರಾಜ ಅಂತ ಆತನಿಗೆ ಯಾಕೆ ನಾವು ಕರೆದ್ವಿ ಅಂತ ನಾವೆಲ್ಲ ಯೋಚಿಸಬೇಕಾಗಿರುವಂತಹದ್ದು. ಛತ್ರಪತಿ ಶಿವಾಜಿ ಮಹಾರಾಜರು ಕೇವಲ ಮರಾಠ ಸಾಮ್ರಾಜ್ಯಕ್ಕಷ್ಟೇ ಅಲ್ಲ, ಇಡೀ ನಮ್ಮ ಭಾರತ ದೇಶಕ್ಕೆ ಸಂಬಂಧಪಟ್ಟಿರುವಂಥ ಮಹಾನ್ ವ್ಯಕ್ತಿಗಳ ಸಾಲಿನೊಳಗೆ ಅವರು ಒಬ್ಬರು ಗುರುತು ಸಿಗ್ತಾರೆ. ಅಂಥ ಶಿವಾಜಿ ಮಹಾರಾಜರ 396ನೇ ಜಯಂತಿ ಮಹೋತ್ಸವ. ಶಿವಾಜಿ ಮಹಾರಾಜರನ್ನ ಬಹಳಷ್ಟು ಜನ ತಮ್ಮ ತಮ್ಮ ವೈಯಕ್ತಿಕ ಹಿತಾಸಕ್ತಿಗಳಾಗಿ ಕರ್ಕೊಂಡು ಹೋಗುವಂಥದ್ದನ್ನ ನೋಡ್ತೀವಿ. ಆದ್ರೆ ಶಿವಾಜಿ ಮಹಾರಾಜರ ಆಸ್ಥಾನದೊಳಗೆ ಇರುವಂಥ ಸೇನೆ ಪಡೆಯನ್ನ ನಾವೆಲ್ಲ ಗಮನಿಸಿದ್ರೆ ಅವರು ಯಾವ ಸಮಾಜಕ್ಕೂ ಸೀಮಿತವಾಗಿರುವಂಥವರಲ್ಲ, ಇಡೀ ದೇಶಕ್ಕೆ ಸಂಬಂಧಪಟ್ಟಿರುವಂಥ ಮಹಾನ್ ವ್ಯಕ್ತಿತ್ವ ಅನ್ನುವಂಥದ್ದು ಶಿವಾಜಿ ಮಹಾರಾಜರ ಬಯೋಗ್ರಫಿಯಿಂದ ನಮ್ಮೆಲ್ಲರಿಗೂ ಗೊತ್ತಾಗ್ತದೆ. ಅಂಥ ವ್ಯಕ್ತಿತ್ವಗಳಲ್ಲಿ ವ್ಯಕ್ತಿ ಅಂತ ನಾನು ಬಳಸ್ತಿಲ್ಲ, ವ್ಯಕ್ತಿತ್ವ ಅಂತ ನಾನು ಬಳಸ್ತಿದ್ದೀನಿ. ವ್ಯಕ್ತಿ ಅನ್ನುವಂಥವನು ಎಲ್ಲರಲ್ಲೂ ಇರ್ತಾನೆ, ವ್ಯಕ್ತಿತ್ವ ಅನ್ನುವಂಥದ್ದು ಕೆಲವೊಬ್ಬರಲ್ಲಿ ಮಾತ್ರ ಇರಕ್ಕೆ ಸಾಧ್ಯ ಆಗ್ತದೆ. ಅಂಥ ವ್ಯಕ್ತಿತ್ವವನ್ನು ಗಳಿಸಿಕೊಂಡಿರುವಂಥ ಶಿವಾಜಿ ಮಹಾರಾಜರ ಬದುಕಿನೊಳಗೊಂದು ಘಟನೆ ಆಗ್ತದೆ. ಶಿವಾಜಿ ಮಹಾರಾಜರ ಬಗ್ಗೆ ಇವತ್ತೇನಾದ್ರೂ ನಾವು ಶಿವಾಜಿ ಮಹಾರಾಜರನ್ನ ಇಷ್ಟು ಎತ್ತರ ಮಟ್ಟದೊಳಗ ಕಾಣ್ತೀವಿ ಅಂದ್ರೆ ಅದಕ್ಕೊಬ್ಬ ಗುರುವಾಗಿ ನಿಲ್ತಾನೆ, ಬೆನ್ನೆಲುಬಾಗಿ ನಿಲ್ತಾನೆ. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯೊಳಗ ಆ ಶಿವಾಜಿ ಮಹಾರಾಜರಿಗೆ ಬದುಕನ್ನ ಕಲ್ಪಿಸ್ತಾ ಇರುವಂಥ, ಶಿವಾಜಿ ಮಹಾರಾಜರಿಗೆ ಮಾರ್ಗದರ್ಶನವನ್ನ ದಯಪಾಲಿಸ್ತಾ ಇರುವಂಥ ಗುರು ಸಮರ್ಥ ರಾಮದಾಸರಾಗಿರ್ತಾರೆ. ಸಮರ್ಥ ರಾಮದಾಸರು ಒಂದು ಬಾರಿ ಈ ಶಿವಾಜಿ ಮಹಾರಾಜರು ಎಲ್ಲ ತಮ್ಮ ಸಾಮ್ರಾಜ್ಯವನ್ನ ಕಟ್ಟುವಂತಹ ಕಾಲಕ್ಕೆ ಸಾವಿರ ಸಾವಿರ ಜನ ಕಾರ್ಮಿಕರೆಲ್ಲ ಕೆಲಸವನ್ನ ಮಾಡುವಂತಹ ಕಾಲಕ್ಕೆ ಸಾವಿರ ಸಾವಿರ ಜನ ಕಾರ್ಮಿಕರೆಲ್ಲ ಕಲ್ಲನ್ನ ಎತ್ತುವ ಸಮಯದೊಳಗ ಸಮರ್ಥ ರಾಮದಾಸರು ಭಿಕ್ಷಾವರ್ತಿಗಳಾಗಿ, ಅರ್ಥಾತ್ ಭಿಕ್ಷಾಟನೆಗಾಗಿ ಈ ಶಿವಾಜಿ ಮಹಾರಾಜನ ಆಸ್ಥಾನದ ಮುಂದೆ ಬಂದು ನಿಲ್ತಾರೆ. ಮುಂದೆ ಬಂದು ನಿಂತಾಗ ಭಿಕ್ಷಾನ್ ದೇಹಿ ಅಂತ ಕೇಳ್ತಾರೆ. ಭಿಕ್ಷಾನ್ ದೇಹಿ ಅಂತ ಕೇಳಿದಾಗ ಶಿವಾಜಿ ಮಹಾರಾಜರು ಗುರುಗಳನ್ನ ಒಳಗೆ ಕರ್ಕೊಂಡು ಬಂದು ತೋರಿಸ್ತಾರೆ. ಗುರುಗಳೇ, ಇಲ್ಲೇನ ಕಾಣ್ತಿದೆಯಲ್ಲ, ಈ ಎಲ್ಲ ಕಾರ್ಮಿಕರಿಗೆ ನಾನೇ ಊಟ ಮತ್ತು ನೀರನ್ನ ಕೊಡ್ತಿದ್ದೀನಿ ಅಂತ ಒಂದು ಮಾತಂದಾಗ ಸಮರ್ಥ ರಾಮದಾಸರು ತಿಳ್ಕೊಳ್ತಾರೆ, ಶಿವಾಜಿ ಮಹಾರಾಜ ಒಂದು ಸ್ವಲ್ಪ ದಾರಿ ಬಿಟ್ಟಾನ ಅಂತ ತಿಳ್ಕೊಳ್ತಾರೆ. ಯಾಕೆ ದಾರಿ ಬಿಟ್ಟಾನ ಅಂತ ತಿಳ್ಕೊಂಡಾಗ ಶಿವಾಜಿ ಮಹಾರಾಜರಿಗೆ ಹಿಂಗೆ ಏನಾದ್ರೂ ಪಾಠ ಕಲಿಸ್ಬೇಕು, ಇವ ಯಾವಾಗ ನನ್ನಿಂದ ಇದೆಲ್ಲ ನಡ್ಯಾಕತ್ತದ ಅಂತ ತಲೆಯೊಳಗಿಟ್ಕೊಂಡ ನನ್ನ ಮ್ಯಾಲ ಇವನಿಂದ ಮತ್ತೆ ಮುಂದೊಂದು ಹೆಜ್ಜೆ ಹೋಗಾಗ ಬಹಳ ಕಷ್ಟ ಆಗ್ತದೆ. ನಾ ಅನ್ನುವಂಥದ್ದು ಬಂದದಂದ ಮ್ಯಾಲ ನಾ ಅನ್ನೋದು ತೆಗೆದ ನೀ ಅನ್ನೋದು ಕಲಿಸ್ಬೇಕಾಗ್ಯದೆ, ನಾವು ಅನ್ನೋದನ್ನ ಕಲಿಸ್ಬೇಕಾಗ್ಯದೆ. ಈ ನಾ ಅನ್ನೋದು ಇವನ ತಲೆಯೊಳಗೆ ಬಂದಾದ ಮ್ಯಾಲ ಇವತ್ತಿಗೆ ಅವನಿಗೆ ಪಾಠ ಕಲಿಸ್ಬೇಕಂತ ಅಲ್ಲಿಂದ ಸುಮಾರು ಮೈಲಿಗಳ ಆಚೆ ಒಂದು ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾರೆ ಸಮರ್ಥ ರಾಮದಾಸರು. ಬೆಟ್ಟಕ್ಕೆ ಕರ್ಕೊಂಡು ಹೋದಾಗ ಬಹಳ ದೊಡ್ಡದಾಗಿರುವಂತಹ ಒಂದು ಕಲ್ಲು ಬಂಡೆ ಇರ್ತದೆ. ಆ ಹೆಬ್ಬಂಡೆಯನ್ನ ಆ ಎಲ್ಲ ಕಾರ್ಮಿಕರನ್ನ ಕರೆಸಿ ಆ ಹೆಬ್ಬಂಡೆಯನ್ನ ಒಡಿತ.
ಆ ಹೆಬ್ಬಂಡೆಯನ್ನ ಒಡೆದಾಗ ಹೆಬ್ಬಂಡೆಯೊಳಗ ಎರಡು ಕಪ್ಪಿ ಇರ್ತವೆ, ಒಂದ್ ಸ್ವಲ್ಪ ನೀರಿರ್ತಾವ. ಆ ಎರಡು ಕಪ್ಪಿ ಮತ್ತು ನೀರನ್ನ ನೋಡಿರುವಂಥ ಸಮರ್ಥ ರಾಮದಾಸರು ಶಿವಾಜಿ ಮಹಾರಾಜನಿಗೆ ಕೇಳ್ತಾರ, ನೋಡಪ್ಪ, ಇವಕ್ಕೂ ನೀನ ನೀರಿಟ್ಟೇನಂತ ಪ್ರಶ್ನೆ ಮಾಡ್ತಾರ. ಇವುಗಳಿಗೂ ನೀನೇ ನೀರಿಟ್ಟೇನಪ್ಪ ಅಂತ ಪ್ರಶ್ನೆ ಮಾಡಿದಾಗ ಶಿವಾಜಿ ಮಹಾರಾಜಗ ಥಟ್ ಅಂತ ನೆನಪಾಗ್ತದೆ, ನಾನು ಮಾಡ್ತಿರೋದು ತಪ್ಪದೆ, ನಾನು ಹೇಳಿರೋದು ತಪ್ಪದೆ, ನಾ ಅನ್ನೋದು ನನ್ನೊಳಗೆ ಬಂದದಂದ ಮ್ಯಾಲ ಅದನ್ನ ತೊಡೆದ ಹಾಕಬೇಕನ್ನೋ ಉದ್ದೇಶಕ್ಕೆ ಗುರುಗಳು ಸಮರ್ಥ ರಾಮದಾಸರು ಇಲ್ಲಿಗೆ ಕರ್ಕೊಂಡು ಬಂದು ಹೆಬ್ಬಂಡೆಯನ್ನು ಒಡೆಸಿ ಅದ್ರ ಒಳಗಿರುವಂಥ ಎರಡು ಕಪ್ಪಿ, ಆ ಕಪ್ಪಿಗೆ ನೀರು ನೀನ ಇಟ್ಟೇನು ಅಂತ ಪ್ರಶ್ನೆ ಮಾಡಕತ್ತಾರಂದ ಮ್ಯಾಲ ನಾನು ತಿಳ್ಕೊಳ್ಬೇಕಾಗ್ಯದ. ನೀವೆಲ್ಲ ಕನಕದಾಸರ ಪದ್ಯವನ್ನ ಕೇಳಿರ್ತೀರಿ. ಕಲ್ಲೊಳಗ ನೀರನ್ನ ಇಟ್ಟು ಆ ಕಲ್ಲಿನೊಳಗ ಎರಡು ಕಪ್ಪೆಗಳನ್ನ ಇಟ್ಟು ಅವಕ್ಕೆ ನೀರನ್ನ ಸಾಕಿ ಸಲಹಿರುವಂತಹ ಪುಣ್ಯಾತ್ಮ ಒಬ್ಬ ಇದ್ದಾನೆ. ಅಂತ ಪುಣ್ಯಾತ್ಮನ ಅರ್ಥಾತ್ ದೇವರ ಅಧೀನದೊಳಗ ನಾವೆಲ್ಲ ಅದೀವಿ ಅನ್ನೋದು ಶಿವಾಜಿ ನೀ ತಿಳ್ಕೊಳ್ಬೇಕಾಗ್ಯದ. ಇದು ನನ್ನಿಂದೇ ಆಗಾಕತ್ತದ ಅನ್ನೋದು ಏನು ಹೇಳಿದೆಯಲ್ಲ, ಇಷ್ಟೆಲ್ಲ ಲಕ್ಷ ಲಕ್ಷ ಜನ, ಸಾವಿರ ಸಾವಿರ ಜನ ಸೈನಿಕರೆಲ್ಲ ನನ್ನ ಆಶ್ರಯದೊಳಗ ಊಟ ನೀರು ನಿದ್ದೆ ಮಾಡ್ತಿದಾರ ಅಂತ ನಿನಗೇನು ಅಹಂಭಾವ ಬಂದದಲ್ಲ, ಅದು ಇವತ್ತೇ ನಿನ್ನಿಂದ ತೊಡೆದು ಹಾಕ್ಬೇಕಂತ ಹೇಳಿ ಸೂಕ್ಷ್ಮವಾಗಿ ಕೊಟ್ಟಿದ್ದ ಪರಿಣಾಮಕ್ಕನೆ ಒಬ್ಬ ಗುರು ಎಷ್ಟು ಎತ್ತರ ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾನೆ ಒಬ್ಬ ಶಿಷ್ಯನನ್ನಂತಂದ್ರ, ನಾವು ನೀವೆಲ್ಲರೂ ಸೇರಿ 396 ವರ್ಷದ ಹಿಂದೆ ಜನಿಸಿರುವಂಥ ಶಿವಾಜಿ ಮಹಾರಾಜರ ಜಯಂತಿಯನ್ನ ಇವತ್ತಿಗೂ ನಾವು ಆಚರಿಸ್ತೀವಿ ಅಂತಂದ್ರೆ ಅದು ಗುರುಗಳು ಶಿಷ್ಯನಿಗೆ ಕೊಟ್ಟಿರುವಂತ ಸ್ಥಾನ ಎಂಥದ್ದು ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಅಂಥ ಶಿವಾಜಿ ಮಹಾರಾಜರು ಬದುಕಿನೊಳಗ ನೂರು ನೂರು ಘಟನೆಗಳು ಇಂಥವೆಲ್ಲ ನಡ್ಕೊಂಡು ಹೋಗ್ತದೆ. ಇವತ್ತು ನಾವೆಲ್ಲ ಕೇಸರಿ ಧ್ವಜ ಅಂತ ಏನ ಅನ್ಕೊಳ್ತೀವಲ್ಲ, ಈ ಕೇಸರಿ ಧ್ವಜ ಹುಟ್ಟಿದ್ದೆ ಆ ಛತ್ರಪತಿ ಶಿವಾಜಿ ಮಹಾರಾಜರಿಂದ. ಇಂಥ 100 ಘಟನೆಗಳನ್ನ ಶಿವಾಜಿ ಮಹಾರಾಜರಿಂದ ನಾವೆಲ್ಲ ತಿಳ್ಕೊಳ್ತೇವೆ. ಅಂಥ ಘಟನೆಗಳನ್ನ ಸಮಯ ಬಂದಾಗ ಮತ್ತೆ ನಾನು ಈ ಒಂದು ಸಂಸ್ಥೆಗೆ ಬಂದು ತಮ್ಮೆಲ್ಲರಿಗೂ ತಿಳಿಸುವಂಥ ಪ್ರಯತ್ನವನ್ನ ಮಾಡ್ತೇನೆ. ಅಂಥ 396ನೇ ಜಯಂತಿ ಮಹೋತ್ಸವದ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಮಹೋತ್ಸವದ ಶುಭ ಗಳಿಗೆಯಲ್ಲಿ ಮತ್ತೊಮ್ಮೆ ಅವರಿಗೆ ನಮ್ಮೆಲ್ಲರ ಜೋರಾದ ಚಪ್ಪಾಳೆಗಳ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸೋಣ ಅನ್ನುವಂಥ ಭಾವ ಈ ಒಂದು ಸಂದರ್ಭದೊಳಗೆ ತಿಳಿಸಿ, ನನಗೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿರೋದ್ರಿಂದ ಹೆಚ್ಚಿಗೆ ಮಾತುಗಳನ್ನು ಹೇಳದ ಹಾಗೆ ಎರಡು ಮಾತುಗಳಿಗೆ ವಿರಮಿಸ್ತೇನೆ. ಜೈ ಗುರು ಬಸವೇಶ್ವರ.
ಅದೇ ರೀತಿಯಾಗಿ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ GS ಬಿರಾದಾರ್ಗಳಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬ ಧನ್ಯವಾದ ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಸದಾ ನಮ್ಮ ಸಂಸ್ಥೆ ನೀಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಿಗೂ ನಮ್ಮೆಲ್ಲ ಶಿಕ್ಷಕರೊಂದ ಜೊತೆಗೆ ಬೆನ್ನೆಲುಬಾಗಿ ನಿಂತುಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕರಿಸಿದಂಥ ಶ್ರೀಮತಿ ಅಕ್ಕಮಹಾದೇವಿ ಜಿ ಬಿರಾದಾರ್ನವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಧನ್ಯವಾದ ಸಲ್ಲಿಸುತ್ತೇನೆ. ನಮ್ಮ ಪ್ರೌಢಶಾಲೆಯ ಮುಖ್ಯಗುರುಗಳಾಗಿರ್ತಕ್ಕಂಥ ಶ್ರೀಮತಿ ಭಾವನಾ ಜಿ ಮೇಡಮ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಧನ್ಯವಾದ ಸಲ್ಲಿಸ್ತಾ ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಸಮಾಪ್ತಿಗೊಳಿಸುತ್ತೇನೆ.